ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದಂತ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ವಿಧಾನಸೌಧ ಪೊಲೀಸರು ಮೂವರನ್ನ ತೀವ್ರವಾಗಿ ವಿಚಾರಣೆಯನ್ನ ಮಾಡ್ತಿದ್ದಾರೆ. ಘೋಷಣೆ ಕೂಗುವ ವೇಳೆ ವಿಡಿಯೋದಲ್ಲಿದ್ದಂತೆ ಈ ಮೂವರು ಅವರನ್ನ ವಶಕ್ಕೆ ಪಡೆದು ಅವರಿಂದ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ, ಮಾಹಿತಿಯನ್ನ ಪಡೆಯುವಂತ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಮೂವರನ್ನ ಕರೆತಂದು ವಿಧಾನಸೌಧ ಪೊಲೀಸರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರಿಂದ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ವಿಡಿಯೋದಲ್ಲಿದ್ದವರನ್ನ ಅವರಿಂದ ಮಾಹಿತಿಯನ್ನ ಸಂಗ್ರಹ ಮಾಡ್ತಿದ್ದಾರೆ ಪೊಲೀಸರು. ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಇದು. ನಾವು ನೋಡ್ತಾ ಇದ್ವಿ, ಕಾಂಗ್ರೆಸ್ನ ಅಭ್ಯರ್ಥಿ ನಾಸೀರ್ ಅವರ ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾ ಇದ್ರು. ನಾಸಿರ್ ಖಾನ್ ಜಿಂದಾಬಾದ್ ಅಂತಾನೂ ಕೂಗಿದ್ದಾರೆ, ನಾಸಿರ್ ಭಾಯ್ ಜಿಂದಾಬಾದ್ ಅಂತಾನೂ ಕೂಗಿದ್ದಾರೆ. ಅದರ ಜೊತೆಯಲ್ಲಿ pakistan zindabad ಅಂತ ಕೂಗಿದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇತ್ತು. ಅಲ್ಲಿರ್ತಕ್ಕಂಥ ಸಾಕಷ್ಟು ಜನರು ಅದನ್ನ ಆರೋಪವನ್ನ ಮಾಡಿದ್ರು. ಜೊತೆಗೆ ಇವತ್ತು ಬಿಜೆಪಿ ಅಂತೂ ರಾಜ್ಯಾದ್ಯಂತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ, ತೀವ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಸದನದ ಒಳಗೆ, ಹೊರಗೆ, ಮೇಲ್ಮನೆಯಲ್ಲಿ ಎಲ್ಲ ಕಡೆ ಕೂಡ ಸಂಪೂರ್ಣವಾಗಿ ಪ್ರತಿಭಟನೆಯನ್ನ ಬಿಜೆಪಿ ಮಾಡ್ತಾ ಇದೆ. ಈ ಮಧ್ಯದಲ್ಲಿ ಮೂವರನ್ನ ಕರೆತಂದು ವಿಚಾರಣೆಯನ್ನ ಮಾಡ್ತಿದ್ದಾರೆ ವಿಧಾನಸೌಧ ಪೊಲೀಸರು. ಅಲ್ಲಿ ನಿಜಕ್ಕೂ ಘೋಷಣೆಯನ್ನ ಕೂಗ್ಲಾಯ್ತಾ, ಯಾರಿದ್ರು, ಯಾರೆಲ್ಲ ಅಲ್ಲಿ ಬಂದಿದ್ರು, ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಈಗ ಪೊಲೀಸರು ಕೇಳ್ತಾ ಇದ್ದಾರೆ. ಇವತ್ತಿನ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇದ್ವಿ, ಸಾಕಷ್ಟು ಒತ್ತಡವಂತೂ ನಿರ್ಮಾಣವಾಗಿದೆ ರಾಜ್ಯ ಸರ್ಕಾರದ ಮೇಲೆ. ನಿನ್ನೆನೆ ಯಾಕೆ ಆ ರೀತಿಯಾಗಿ ಒಂದು ನಿಮ್ಮ ರಾಜ್ಯಸಭಾ ಸದಸ್ಯ ಮಾಧ್ಯಮದವರ ವಿರುದ್ಧ ಮಾತನಾಡಿದ್ರು ಅಂತ ಕೂಡ ಇವತ್ತು ವಿಪಕ್ಷಗಳು ಪ್ರಶ್ನೆಯನ್ನ ಮಾಡ್ತಾ ಇದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಮುನಿರಾಜು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ, ಅವರನ್ನ ಮಾಹಿತಿ ಕೇಳ್ತಾ ಹೋಗೋಣ. ಮುನಿರಾಜು, ನಾವು ನೋಡ್ತಾ ಇದ್ದೀವಿ ನಿನ್ನೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದನ್ನ ಮಾಡಿರ್ತಕ್ಕಂಥ ಘಟನೆ ಇದು. ಈಗ ಪೊಲೀಸರು ಕರೆ ತಂದಿರ್ತಕ್ಕಂಥ ಮೂವರು ಯಾರು? ಅವರನ್ನ ವಶಕ್ಕೆ ಪಡೆಯಲಾಗಿದೆಯಾ, ಬಂಧನ ಮಾಡಲಾಗಿದೆಯಾ, ಅಥವಾ ಕೇವಲ ಮಾಹಿತಿ ಸಂಗ್ರಹಕ್ಕಾಗಿ ಮಾತ್ರ ಕರೆತರಲಾಗಿದೆಯಾ? ಸಂಪೂರ್ಣ ವಿವರವನ್ನ ಕೊಡೋದಾದ್ರೆ.
ಆ ರಾಘವೇಂದ್ರ, ಏನು ನಿನ್ನೆ ಆ ಒಂದು ವಿಡಿಯೋದಲ್ಲಿದ್ದಂತ ಮೂವರನ್ನ ಈಗ ಪೊಲೀಸರು ಕರ್ಕೊಂಡು ಬಂದು ಒಂದು ವಿಚಾರಣೆ ಮಾಡಿದಂತ ಕೆಲಸವನ್ನ ಈಗ ವಿಧಾನಸೌಧ ಪೊಲೀಸರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಘೋಷಣೆ ಕೂಗಿದಂತ ಸಂದರ್ಭದಲ್ಲಿ ಆ ಮೂವರು ಸಹ ಒಂದು ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾರೆ. ಅದರಿಂದ ಅವರನ್ನ ಕರ್ಕೊಂಡು ಬಂದು ಆ ವಿಡಿಯೋದಲ್ಲಿ ಯಾರ್ಯಾರಿದ್ರು ಮತ್ತೆ ಎಷ್ಟು ಜನ ಇದ್ರು ಅನ್ನೋದ್ರ ಬಗ್ಗೆ ಅವರಿಂದ ಮಾಹಿತಿ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇರೋದು. ಮಾತ್ರ ಈ ಒಂದು ಘೋಷಣೆಯನ್ನ ಯಾರು ಕೂಗಿದ್ರು ಮತ್ತೆ ಆ ಸಂದರ್ಭದಲ್ಲಿ ಏನೆಲ್ಲ ಘೋಷಣೆಗಳನ್ನ ಕೂಗ್ತಾ ಇದ್ರು ಅನ್ನೋದ್ರ ಬಗ್ಗೆ ಅವರಿಂದ ಒಂದು ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಯಾರು ಘೋಷಣೆ ಕೂಗಿದ್ದಾರೆ ಅಥವಾ ಏನ್ ಘೋಷಣೆ ಕೂಗಿದ್ರು ಅನ್ನೋದ್ರ ಬಗ್ಗೆ ಅವರಿಂದ ಒಂದು ಸ್ಪಷ್ಟವಾದ ಒಂದು ವಿವರವಾದ ಒಂದು ಮಾಹಿತಿಗಳನ್ನ ಈಗ ವಿಧಾನಸೌಧ ಪೊಲೀಸರು ಪಡ್ಕೊಳ್ತಾ ಇರೋದು. ಯಾಕಂದ್ರೆ ಈಗಾಗಲೇ ಈ ಒಂದು ಘಟನೆ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರೋದ್ರಿಂದ ಈಗಾಗಲೇ ವಿಧಾನಸೌಧ ಪೊಲೀಸರು ಆ ಒಂದು ವಿಡಿಯೋದಲ್ಲಿರುವಂತಹ ಪ್ರತಿಯೊಬ್ಬರನ್ನ ಪರಿಶೀಲನೆ ಮಾಡಿ ಯಾರ್ಯಾರಿದ್ದಾರೆ ಮತ್ತೆ ಎಷ್ಟು ಜನರ ಗುಂಪು ಅಲ್ಲಿತ್ತು ಅನ್ನೋದನ್ನ ಕೂಲಂಕುಷವಾಗಿ ತನಿಖೆ ಮಾಡಿದ್ದಾರೆ. ಮತ್ತೆ ಸಾಕಷ್ಟು ವಿಡಿಯೋಗಳನ್ನ ಸಂಗ್ರಹ ಕೂಡ ಮಾಡಿ ಅದರಲ್ಲಿರುವಂತಹ ಪ್ರತಿಯೊಂದು ಆಡಿಯೋ ಮತ್ತೆ ಏನೆಲ್ಲ ಒಂದು ಕಂಟೆಂಟ್ ಮಾತನಾಡಿದರೆ ಅದನ್ನ ಪ್ರತಿಯೊಂದನ್ನು ಸಹ ಏನು ಪೊಲೀಸರು ಪರಿಶೀಲನೆ ಮಾಡಿದ್ದಾರೆ. ಅದರಿಂದ ಆ ವಿಡಿಯೋದಲ್ಲಿರುವಂತಹ ಪ್ರತಿಯೊಬ್ಬರನ್ನ ಪತ್ತೆ ಮಾಡಬೇಕಾಗುತ್ತೆ. ಮತ್ತೆ ಯಾರು ಘೋಷಣೆ ಕೂಗಿದರೆ ವ್ಯಕ್ತಿ ಅವರು ಆತನನ್ನ ಪತ್ತೆ ಮಾಡಬೇಕಾಗುತ್ತೆ. ಆದ್ರಿಂದ ಆ ವಿಡಿಯೋದಲ್ಲಿ ಕಂಡು ಬರುವಂತಹ ಮೂವರು ವ್ಯಕ್ತಿಗಳನ್ನ ಈಗ ವಿಧಾನಸೌಧ ಪೊಲೀಸರು ಕರ್ಕೊಂಡು ಬಂದು ಒಂದು ವಿಚಾರಣೆ ಮಾಡ್ತಿದ್ದಾರೆ. ಖುದ್ದು ಏನು ವಿಧಾನಸೌಧ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಅವರೇ ಅವರನ್ನ ವಿಚಾರಣೆ ಮಾಡಿ ಅವರಿಂದ ಈ ಒಂದು ಘಟನೆ ಬಗ್ಗೆ ಮತ್ತೆ ಅಲ್ಲಿ ಕೂಗಿದಂತ ಘೋಷಣೆಗಳ ಬಗ್ಗೆ ಅವರಿಂದ ಒಂದು ಹೇಳಿಕೆಗಳನ್ನ ಪಡೆದು ಅಲ್ಲಿರುವಂತಹ ವ್ಯಕ್ತಿಗಳು ಯಾರು ಮತ್ತೆ ಆ ಘೋಷಣೆ ಕೂಗಿದಂತ ಆ ಪರ್ಟಿಕ್ಯುಲರ್ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ತಾ ಇದ್ದಾರೆ. ರಾಘವೇಂದ್ರ,
ಮುನಿರಾಜು, ನಾವು ಈ ಒಂದು ಪ್ರಕರಣವನ್ನ ಗಮನಿಸ್ತಾ ಇದ್ದೀವಿ. ಇವತ್ತು ಆಲ್ರೆಡಿ ನಾವು ನೋಡ್ತಾ ಇದ್ವಿ, ಪ್ರಿಯಾಂಕ್ ಖರ್ಗೆ ಇರ್ಬೋದು, ಸಾಕಷ್ಟು ಜನ ನಾಯಕರು ಅಲ್ಲಿ ಆ ರೀತಿಯಾದಂತಹ ಘೋಷಣೆಯನ್ನ ಕೂಗೇ ಇಲ್ಲ ಅಂತ ಆಲ್ರೆಡಿ ಕ್ಲೀನ್ ಚಿಟ್ ಅನ್ನ ಕೊಟ್ಟಿದ್ದಾರೆ. ಅದಾದ ಮೇಲೆ ಕೂಡ ಈಗ ತನಿಖೆಯನ್ನ ಪೊಲೀಸರು ಒಂದ್ ಕಡೆ ಮಾಡ್ತಾ ಇದ್ದಾರೆ. ಹೀಗಿದ್ದಾಗ ಪೊಲೀಸರ ಮೇಲೆ ಒತ್ತಡ ಹೇರುವಂತ ಪ್ರಯತ್ನಗಳೇನಾದ್ರೂ ಆದ್ರೆ ಯಾವ ರೀತಿಯಾಗಿರ್ತಕ್ಕಂಥ ನಿಭಾಯಿಸ್ತಾರೆ, ಯಾವ ರೀತಿಯಾಗಿರ್ತಕ್ಕಂಥ ತನಿಖೆಗಳು ಆಗುತ್ತೆ ಮುಂದಿನ ಹಂತದಲ್ಲಿ ಅನ್ನೋದನ್ನ ವಿವರಿಸೋದಾದ್ರೆ?
ರಾಘವೇಂದ್ರ, ಈಗಾಗಲೇ ಈ ಒಂದು ಘೋಷಣೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಕಷ್ಟು ಆರೋಪಗಳು ಮತ್ತೆ ಪ್ರತ್ಯಾರೋಪಗಳು ಬರ್ತಾ ಇರೋದು. ಮತ್ತೆ ಈಗಾಗಲೇ ಏನು ಸರ್ಕಾರದ ಪರವಾಗಿ ಸಚಿವರು ಕೆಲವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಇನ್ನು ಕೆಲವರು ತನಿಖೆ ಆಗಬೇಕು ಮತ್ತೆ FSL ಇಂದ ಏನು ಅಧಿಕೃತ ವರದಿ ಬರುತ್ತೆ ಆನಂತರ ಅದ್ರ ಮೇಲೆ ಕ್ರಮ ಆಗುತ್ತೆ ಅಂತ ಹೇಳಿ ಹೇಳ್ತಿದ್ದಾರೆ. ಈಗಾಗಲೇ ಪೊಲೀಸರು ಕೂಡ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಒಂದು ವಿಡಿಯೋ ತುಣುಕುಗಳನ್ನ ಸಂಗ್ರಹ ಮಾಡಿ ಅವುಗಳನ್ನ ಈಗ FSL ಗೆ ಕಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅಧಿಕೃತವಾಗಿ FSL ಇಂದ ಏನು ವರದಿ ಬರುತ್ತೆ ಆ ಒಂದು ವರದಿ ಆಧಾರದ ಮೇಲೆ ಮುಂದೆ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಪೊಲೀಸರು ಮುಂದಾಗ್ತಾ ಇರೋದು. ಯಾಕಂದ್ರೆ ವಿಡಿಯೋದಲ್ಲಿ ಏನು ಈಗಾಗಲೇ ಆರೋಪಗಳು ಮಾಡಿದಂತೆ ವಿಡಿಯೋದಲ್ಲಿ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ರೆ ಆ ಕೂಗಿದಂತ ವ್ಯಕ್ತಿಯನ್ನ ಬಂಧನ ಮಾಡಬೇಕಾಗುತ್ತೆ, ಅಥವಾ ಏನು ಬೇರೆ ಏನಾದ್ರೂ ಘೋಷಣೆ ಕೂಗಿದ್ರೆ ಆ ನಂತರ ವರದಿಯಲ್ಲಿ ಏನ್ ರಿಪೋರ್ಟ್ ಬರುತ್ತೆ ಅದ್ರ ಮೇಲೆ ಕ್ರಮವನ್ನು ಕೈಗೊಳ್ತಾರೆ. ಹೀಗಾಗಿ ಸಾಕಷ್ಟು ಏನು ಪೊಲೀಸರಿಗೂ ಈ ಒಂದು ಪ್ರಕರಣ ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದಾರೆ. ಯಾಕಂದ್ರೆ ಇದು ವಿಧಾನಸೌಧದಲ್ಲೇ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದಾರೆ ಅನ್ನೋ ಒಂದು ಆರೋಪ ಕೇಳಿ ಬಂದಿರೋದ್ರಿಂದ ಪೊಲೀಸರು ಇದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡು ಒಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಏನು ಪ್ರತಿಯೊಂದು ಅಲ್ಲಿರುವಂತಹ CCTVಗಳಿರ್ಬೋದು, ಮತ್ತೆ ಏನು ಚುನಾವಣಾ ಸಮಯದಲ್ಲಿ ರೆಕಾರ್ಡ್ ಆಗುವಂತಹ ವಿಡಿಯೋಗಳಿರ್ಬೋದು, ಮತ್ತೆ ಅಲ್ಲಿ ಅವರ ಬೆಂಬಲಿಗರು ರೆಕಾರ್ಡ್ ಮಾಡುವಂತಹ ಮೊಬೈಲ್ ವಿಡಿಯೋಗಳಿರ್ಬೋದು, ಮತ್ತೆ ಮಾಧ್ಯಮಗಳ ಕೆಲವು ವಿಡಿಯೋಗಳನ್ನು ಸಹ ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡಿಕೊಂಡು ಅದನ್ನ ಪ್ರತ್ಯೇಕವಾಗಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ದಾರೆ. ಮತ್ತೆ FSL ತಜ್ಞರು ಕೂಡ ಈಗಾಗಲೇ ಆ ಒಂದು ವಿಡಿಯೋಗಳು ಮತ್ತೆ ಆ ಘಟನೆಯ ಸನ್ನಿವೇಶಗಳನ್ನ ಪರಿಶೀಲನೆ ಮಾಡಿ ಅವರು ಪ್ರತಿಯೊಂದು ಏನು ಅಲ್ಲಿ ಮಾತನಾಡಿರುವಂತಹ ಒಂದು ಆಡಿಯೋ ಏನಿದೆ ಅದನ್ನ ಸಿಂಕ್ ಮಾಡಿ ಅದನ್ನ ತನಿಖೆ ಮಾಡ್ತಾ ಇದ್ದಾರೆ. ಬಹುಶಃ ಇವತ್ತು ಅಥವಾ ನಾಳೆ ಇದಕ್ಕೆ ಸಂಬಂಧಪಟ್ಟಂತೆ FSL report ಪೊಲೀಸರ ಕೈ ಸೇರುತ್ತೆ. ಆ ನಂತರ ಇದ್ರ ಮೇಲೆ ಪೊಲೀಸರು ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತಾರೆ ಅನ್ನೋದು ಕಾದ್ ನೋಡ್ಬೇಕಿದೆ. ರಾಘವೇಂದ್ರ.
ಖಂಡಿತವಾಗಿ ಮುನಿರಾಜು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.